Hi, good morning. ಇವತ್ತು ನಾನು ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀನಿ. 4 ಗಂಟೆಗೆ ಎದ್ದು, ಯಾಕೆ ಅಂದರೆ ಯಾಕೋ ಜಾನಿ ನಿದ್ದೆ ಮಾಡಿಲ್ಲ ಪಾಪ, ಅವನಿಗೆ ಕಿವಿ ನೋವು ಅನಿಸುತ್ತೆ, ಹಾಗಾಗಿ ಅವ್ನು ನಿದ್ದೆ ಮಾಡಿಲ್ಲ. ಅದಕ್ಕೆ ನಾನು 4 ಗಂಟೆಗೆ ಎದ್ದೆ. ಬೇಗ ಇವತ್ತು ಎದ್ದು ಬಾಗಿಲು ತೊಳೆದು, ರಂಗೋಲಿ ಹಾಕಿ, ಹಲ್ಲುಜ್ಜಿ, ಮುಖ ತೊಳೆದು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಫಸ್ಟು ಟೀ ಕುಡಿಯೋಣ.
ತುಂಬ ಚಳಿ ಇದೆ, ಹಂಗಾಗಿ ನಮ್ಮ ಯಜಮಾನ್ರು ಬೇಗ ಎದ್ದರು ನಾನು ಎದ್ದಾಗ್ಲೇ. ಹಂಗಾಗಿ ಟೀ ಮಾಡಿಕೊಡು ಅಂದರು. ಟೀ ಮಾಡ್ತಾಯಿದ್ದೀನಿ. ಜಾನಿ ನೋಡಿ ಇಲ್ಲಿ ಹೊರಗಡೆ ಕಟ್ಟಾಕಿದ್ದೀನಿ ಇಲ್ಲಿ ಹಾಲಲ್ಲಿ. ಅಲ್ಲಿ ನಮ್ಮ ಮನೆಯವ್ರ ಹತ್ರ ಹೋಗೋಕ್ಕೆ ಬಿಡು ಬಿಡು ಅಂತ ಏನು ಹಿಂಸೆ ಮಾಡೋನು, ಬಿಟ್ಟಿದ್ದೀನಿ. ಇವಾಗ ನೋಡಿ ಹೆಂಗೆ ಹೋಗಿದ್ದಾನೆ. ಕಾವ್ಯ ಇನ್ನೂ ಮಲಗಿದ್ದಾಳೆ, ಎದ್ದಿಲ್ಲ ಅವಳು. ನಾವು ಬೇಗ ಎದ್ವಲ್ಲ, ಅವಳನ್ನ ಯಾಕೆ ಏಳ್ಸೋದು ಅಂದ್ಬಿಟ್ಟು ಅವಳನ್ನೇನು ಎಬ್ಬರಿಸ್ಲಿಲ್ಲ, ಮಲ್ಕೊಂಡೇ ಇದ್ದಾಳೆ ಅವಳು. ನೋಡಿ ಇಲ್ಲಿ ಹೊರಗಡೆ ಜಾನಿಗೆ ಅಂತ ಹಾಸಿಗೆ ಹಾಕಿರ್ತೀನಿ ನಾನು ಹಾಲಲ್ಲಿ, ಅವನು ಮಲ್ಕೊಂಡಿರ್ತಾನೆ. ನೋಡಿ ಹೊರಗಡೆ ಎಷ್ಟು ಕತ್ಲು ಕತ್ಲು, ಚಳಿ ಅಂದರೆ ಚಳಿ. ನೋಡಿ ಮತ್ತೆ ನಮ್ಮ ಮನೆಯವರು ಹಾಗೆ ಮಲ್ಕೊಂಡಿದ್ರು. ನೋಡಿ ಇವನು ಅಲ್ಲೇ ಹೋಗಿ ಮಲ್ಕೊತಾನೆ. ನಮ್ಮ ಮನೆಯವ್ರು ಬಂತು ಅಂದರೆ ಒಂದು ಸೆಕೆಂಡು ಬಿಟ್ಟಿರಲ್ಲ ಅವನು. ನೋಡಿ ಹಾಲು ಹಾಕಿದ್ದೀವಿ ಅವನಿಗೆ. ನಾವು ಕಾಫಿ ಕುಡಿಬೇಕಾದ್ರೂ ಅಷ್ಟೇ, ಫಸ್ಟ್ ಅವನಿಗೆ ಹಾಲು ಹಾಕ್ಬಿಟ್ಟು ಆಮೇಲೆ ನಾವು ಟೀ ಕುಡಿಯೋದು. ತಿಂಡಿ ತಿನ್ನಬೇಕಾದ್ರೂ ಅಷ್ಟೇ, ಅವನಿಗೆ ಫಸ್ಟು ತಿಂಡಿ ಹಾಕ್ಬಿಟ್ಟು ಆಮೇಲೆ ನಾವು ತಿಂಡಿ ತಿನ್ನೋದು. ಯಾವತ್ತೂ ನಾನು ಫಸ್ಟು ತಿಂದೇ ಇಲ್ಲ. ಟೀ ಕುಡಿತಾ ಇದ್ದೀವಿ ಇವಾಗ. ನೋಡಿ ಜಾನಿ ಏನು ಕಿತಾಪತಿ ಮಾಡ್ತಿದ್ದಾನೆ, ಟೀ ಕುಡಿಯೋಕ್ಕೆ ಬಿಡ್ತಾ ಇಲ್ಲ. ನಮ್ಮ ಮನೆಯವ್ರಿಗೆ ಅವ್ನು ಏನೇ ಕಿತಾಪತಿ ಮಾಡಿದ್ರು ಅವನೇ ಬೇಕು ಅಂತಾರೆ. ನಮ್ಮ ಮನೆಯವ್ರು ಅವನಿಗೋಸ್ಕರನೇ ಬೇಗ ಬಂದ್ಬಿಡ್ತಾರೆ ಕೆಲಸದಿಂದ, ಜಾನಿ ನೋಡಬೇಕು ಅಂತ ಅಂದ್ಬಿಟ್ಟು. ನೋಡಿ ನಮ್ಮ ನೈಟೆಲ್ಲ ನಮ್ಮ ಮನೆಯವ್ರ ಹತ್ರನೇ ಮಲಗಿರ್ತಾನೆ ಅವನು. ನಾವು ಹೊರಗಡೆ ಕಟ್ಟಿದ್ರೆ ಅವ್ನು ಇರೋದೇ ಇಲ್ಲ. ಹಂಗಾಗಿ 4 ಗಂಟೆಗೆ ಎದ್ದಿರೋದು ಅವನು. ಇವತ್ತು ನಾ ಬಿಟ್ಟಿರಲಿಲ್ಲ ನಮ್ಮ ಮನೆಯವ್ರ ಪಕ್ಕ ಮಲ್ಗೋದಕ್ಕೆ ಅವನನ್ನ. ಹಂಗಾಗಿ ಅವನು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ನಾನಿವತ್ತು ತಿಂಡಿಗೆ ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ನಾವು ಈ ಥರ ಚೆನ್ನಾಗಿ ಮಿದ್ಕೊಂಡ್ರೇ ಚಪಾತಿ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಗ್ರ್ಯಾನೈಟ್ ಮೇಲೆ ಹಾಕಿ ಚೆನ್ನಾಗೇ ಮಿದಿತೀನಿ. ಇವತ್ತಿನ ತಿಂಡಿಗೆ ನಾನು ಚಪಾತಿ ಮತ್ತು ಒಂದು ಸ್ವಲ್ಪ ನಮ್ಮ ಗಾರ್ಡನಲ್ಲೇ ಸಿಕ್ಕಿರೋಂಥ ಚಪ್ರದವರೆಕಾಯಿ ಇತ್ತು ಅದು, ಮತ್ತು ಸ್ವಲ್ಪ ಹೆಸ್ರು ಕಾಳು ಮೊಳಕೆ ಕಟ್ಟಿರೋದು ಇಟ್ಟಿದ್ದೆ ಫ್ರಿಜ್ಜಲ್ಲಿ. ನೋಡಿ ಎಷ್ಟು ದಿನ ಆಯಿತು ಅಂದರೆ ಒಂದು 20 ದಿವಸ ಆಗಿತ್ತೇನೋ ನಾನು ಮೊಳಕೆ ಕಟ್ಟಿದ್ದು ಕಾಳಿಟ್ಟು, ಚೆನ್ನಾಗಿ ಬಂದಿತ್ತು. ನೋಡಿ ಇದು ಚಪ್ರದವರೆಕಾಯಿ ಸುಲಿದ ಮೇಲೆ ಅದೊಂದು ಸ್ವಲ್ಪ ಚೆನ್ನಾಗಿ ಬಲ್ತಿರೋದು ಕಲರ್ ಬಂದಿದೆ ನೋಡಿ. ಅದನ್ನು ಹಂಗೇನೆ ಪಾಟಲ್ಲಿ ನೆಡೋಣ ಅಂದ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೀನಿ. ಯಾಕೆಂದರೆ ಬೀಜ ಇದೆ, ಆದ್ರೂ ಇದು ಇತ್ತಲ್ಲ, ಇದನ್ನು ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೀನಿ. ಚಪಾತಿ ಎಲ್ಲ ಬೇಯಿಸಿ ಕಾವ್ಯ ಎದ್ಲು, ಕಾವ್ಯನಿಗೂ ಟೀ ಮಾಡಿಕೊಟ್ಟಿದ್ದೀನಿ. ಕಾವ್ಯನೂ ಅಲ್ಲಿ ಟೀ ಕುತ್ಕೊಂಡು ಟೀ ಕುಡಿತಾ ಇದ್ದಾಳೆ. ಜಾನಿ ನೋಡಿ ಅವಳಿಗೆ ಏನು ಕಿತಾಪತಿ ಮಾಡ್ತಿದ್ದಾನೆ. ಕಟ್ಟಿದ್ದೀವಿ ನಮ್ಮ ಮನೆಯವರಲ್ಲಿ ರೂಮಲ್ಲಿ ಅವರೇ, ಅಲ್ಲಿ ನಮ್ಮ ಮನೆಯವ್ರ ಹತ್ರಕ್ಕೆ ಹೋಗೋಕ್ಕೆ ಬಿಡು ಬಿಡು ಅಂತ ಅಂದ್ಬಿಟ್ಟು ಕಾವಿನ ಕೈ ಹಿಂಗೆ ಕೆರಿತಾವನೆ ಅವ್ನ ಕಾಲಲ್ಲಿ, ಬಿಡು ನನ್ನ ಕಟ್ಟಾಕ್ಬೇಡ್ರಿ ಅಂತ. ಎಷ್ಟು ಹಠ ಮಾಡ್ತಾನೆ ಅಂದರೆ ಭಾಳ ಹಠ ಮಾಡ್ತಾನೆ ಅವನು. ನಾನಿವತ್ತು ಯಾಕೆ ಇಷ್ಟು ಬೇಗ ಎದ್ದಿದ್ದೀನಿ ಅಂತ ಅಂದರೆ, ಕಾವ್ಯ ಸ್ಕೂಲಿಗೆ ಹೋಗೋ ಅಷ್ಟೊತ್ತಿಗೆ ನಾನು ತಿಂಡಿ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ಜಾನಿಗೆ ಊಟ ಎಲ್ಲ ಹಾಕಿ, ನಾವು ಅದು ಮೊನ್ನೆ ಹಣ್ಣಿನ ಗಿಡ ತಂದಿದ್ನಲ್ಲ, ಅದಕ್ಕೆ ಗೊಬ್ಬರ ಮಾಡೋದಕ್ಕೆ ಅಂತ ನನಗೆ ಸ್ವಲ್ಪ ಒಣಗಿರೋ ಎಲೆ ಸೊಪ್ಪು ಎಲ್ಲ ಬೇಕಾಗಿತ್ತು. ನನ್ನ ಗಾರ್ಡನ್ನಲ್ಲಿ ಅಷ್ಟೊಂದು ಗಾರ್ಡನ್ ವೇಸ್ಟ್ ಸಿಕ್ಕೋದಿಲ್ಲ, ಅದು 4 ಹಣ್ಣಿನ ಗಿಡ ರೆಡಿ ಮಾಡೋಷ್ಟು ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ನೋಡಿ ಇವಾಗ ರೆಡಿಯಾಗಿದ್ದೀನಿ. ಸೊ ಅದು ಸೊಪ್ಪು ತರಕ್ಕೆ ಹೋಗೋಕೆ ಅಂತ ರೆಡಿಯಾಗಿದ್ದೀನಿ. ಅಲ್ಲಿ ಜಾನಿ ನಾವು ಡ್ರೆಸ್ ಹಾಕೊಂಡು ರೆಡಿ ಆದರೆ ಸಾಕು, ಎಲ್ಲೋ ಹೋಗ್ತಾಳೆ ಬಿಟ್ಟು ಅಂತ ಅವನು ಹಠ ಮಾಡ್ತಿರ್ತಾನೆ. ನೋಡಿ ನೀರಿನ ಬಾಟ್ಲೆಲ್ಲ ತಗೊಂಡು ನೀರೆಲ್ಲ ರೆಡಿ ಮಾಡಿ ಇಟ್ಕೊಂಡು ಬಂದ್ವಿ. ನೋಡಿ ಈ ಕಾಡು ಎಲ್ಲಿ ಅಂದರೆ ನಮ್ಮೂರ ಹತ್ರನೇ ಬೆಟ್ಟದ ರಂಗನಾಥ ಸ್ವಾಮಿ ಇದೆಯಲ್ಲ, ಅದರಿಂದ ಇನ್ನೂ ಸ್ವಲ್ಪ ಮುಂದೆ ಹೋದ್ವಿ. ಅಲ್ಲಿ ಸುಮಾರು ಹಳ್ಳಿಗಳೆಲ್ಲ ಇದೆ. ಅಲ್ಲಿ ಹೋಗಿ ನೋಡಿ ಸೊಪ್ಪೆಲ್ಲ ಕುಯ್ತಾ ಇದ್ದೀನಿ. ನಮ್ಮ ಮನೆಯವರು ವೀಡಿಯೋ ಮಾಡ್ಕೊಂಡು ನಿಂತಾರೆ, ಪಾಪ ಅವರು ಕುಯ್ದರು, ಕೊಡಿ ನಾನೇ ಕುಯ್ತೀನಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಕುಡ್ಲುನ ನಾನೇ ಕುಯ್ತಾ ಇದ್ದೀನಿ. ಅವರು ವೀಡಿಯೋ ಮಾಡ್ತಿದ್ದಾರೆ. ತುಂಬ ಬಿಸಿಲು ಬೇರೆ ಅದರಲ್ಲಿ, ಇನ್ನೇನು ಮಾಡೋದು, ಇವಾಗ ಹಣ್ಣಿನ ಗಿಡಕ್ಕೆ ಬೇಕಲ್ಲ ಗೊಬ್ಬರ ಅಂತ ಅಂದ್ಬಿಟ್ಟು ಅದಕ್ಕೆ ಕುಯ್ಯಕ್ಕೆ ಬಂದಿದ್ದೀನಿ. ಬಿಸಿಲು ಅಂದರೆ ಅಷ್ಟು ಬಿಸಿಲು. ಯಾಕೆ ಈ ಎಲೆ ಬೇಕು ಅಂತಂದರೆ ನನಗೆ ಗೊಬ್ಬರ ಬೇಕಲ್ಲ ಗಿಡ. ಇವಾಗ ನಾವು ಹಣ್ಣಿನ ಗಿಡ ಫಸ್ಟು ಒಂದು ಸತಿ ರಿಪಾಟ್ ಮಾಡಿದ್ರೆ ಮತ್ತೆ ಮತ್ತೆ ತೆಗಿಯೋಕ್ಕಾಗೋದಿಲ್ಲ. ಫಸ್ಟಿಗೆ ನಾನು ಪಾಟಲ್ಲಿ ಈ ಥರ ಸೊಪ್ಪೆಲ್ಲ ತುಂಬಿಸ್ಬಿಟ್ಟು ಆಮೇಲೆ ನಾನು ರೀಪಾಟ್ ಮಾಡಿದ್ರೆ ಅದು ಚೆನ್ನಾಗಿ ಕೊಳೆತು ಗೊಬ್ಬರ ಆಗುತ್ತೆ. ಗೊಬ್ಬರ ಇರೋರಾದರೆ ಹಾಕೋಬೋದು, ನನಗೆ ಗೊಬ್ಬರ ಇಲ್ವಲ್ಲ, ಹಂಗಾಗಿ ನಾನು ಈ ಥರದನ್ನಲ್ಲೇ ಗೊಬ್ಬರ ಮಾಡ್ಕೊತೀನಿ. ಪಾಪ ನಮ್ಮ ಮನೆಯವರಂತೂ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ಹಂಗೆ ಅಂದಿದ ತಕ್ಷಣವೇ ಸರಿ ಬಾ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಬಂದರು. ಒಂದು 3 ಚೀಲದಷ್ಟು ಕುಯ್ದಿದ್ದೀವಿ. ಮತ್ತು ಅಲ್ಲಿ ಒಣಗಿರೋ ಎಲೆ ನಮ್ಮ ಮನೆಯವರು ಹೇಳ್ತಾಯಿದ್ರು, ಬರೀ ಸೊಪ್ಪೆ ಕುಯ್ಕೋಬೇಡ, ಒಣಗಿರೋ ಎಲೆನೂ ಅದನ್ನೊಂದು 2 ಚೀಲ ತುಂಬ್ಕೊಳ್ಳೋಣ ಅಂತ ಇದ್ದರು. ಅದರಲ್ಲೆಲ್ಲ ಬರೀ ಒಣಗಿರೋ ಕಡ್ಡಿಗಳೇ ಇದ್ದವು ಒಣಗಿರೋ ಸೊಪ್ಪಲ್ಲಿ. ಹಂಗಾಗಿ ನಾನು ಇದನ್ನು ಸ್ವಲ್ಪ ಕುಯ್ಕೊಳ್ಳೋಣ ಇರ್ರಿ ಅಂತ ಅಂದ್ಬಿಟ್ಟು ಕುಯ್ತಾ ಇದ್ದೀನಿ ನೋಡಿ. ಹಣ್ಣಿನ ಗಿಡನ ರೀಪಾಟ್ ಮಾಡಬೇಕಾದ್ರೆ ಈ ಥರ ಜಾಸ್ತಿ ಗೊಬ್ಬರ ಎಲ್ಲನೂ ಆ ಪಾಟಲ್ಲಿ ತುಂಬಿಟ್ಟು ಆಮೇಲೆ ಹಣ್ಣಿನ ಗಿಡ ನೆಡಬೇಕು. ಅದಕ್ಕೋಸ್ಕರ ನಾನು ಈ ಥರ ಸೊಪ್ಪೆಲ್ಲ ಕುಯ್ಯಕ್ಕೆ ಬಂದಿದ್ದೀನಿ. ಈಗ ನಾವು ಒಂದು ಸತಿ ಹಣ್ಣಿನ ಗಿಡ ರಿಪಾಟ್ ಮಾಡ್ತು ಅಂತ ಅಂದರೆ ಮತ್ತೆ ನಾವು 2 ವರ್ಷ 3 ವರ್ಷದ ತನಕ ತೆಗಿಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಫಸ್ಟೇ ನಾವು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟು ಹಣ್ಣಿನ ಗಿಡನ ರೀಪಾಟ್ ಮಾಡಬೇಕು. ಅದಕ್ಕೋಸ್ಕರನೇ ನಾನು ಇಷ್ಟು ದೂರ ಬಂದು ಈ ಸೊಪ್ಪೆಲ್ಲ ತಗೊಂಡೋಗೋಣ ಅಂತ ಬಂದಿದ್ದೀನಿ. ನಮ್ಮ ಯಜಮಾನ್ರು ಒಣಗಿರೋ ಎಲೆ ಎಲ್ಲನೂ ಅಲ್ಲೊಂದು ಕೋಲು ಬಿದ್ದಿತ್ತು, ಆ ಕೋಲು ಸಹಾಯದಿಂದ ಎಲ್ಲನೂ ಒಂತಕ್ಕೆ ಗುಡ್ಡೆ ಮಾಡಿದ್ರು ಗುಡಿಸಿ. ಇದನ್ನು ತುಂಬ್ಕೋ ಅಂತ ಅಂದರು. ಬರೀ ಹಸಿ ಎಲೆನೇ ಕುಯ್ಕೋಬೇಡ, ಇದು ಸ್ವಲ್ಪ ಇರಲಿ, ಇದನ್ನು ಒಂದು ಸ್ವಲ್ಪ ತುಂಬ್ಕೋ ಅಂತ ಎಲ್ಲನೂ ಗುಡ್ಡೆ ಮಾಡಿದ್ರು. ಅದೊಂದು 2 ಮೂಟೆಯಷ್ಟು ತುಂಬ್ಕೊಂಡ್ವಿ.
ಸೊಪ್ಪು ಕುಯ್ಕೊಳಕ್ಕೆ ಬಂದಿದ್ದೀವಿ. ನೋಡಿ ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ, ಈ ಕಡೆ ಬರ್ರಿ. ನೋಡಿ ಇಲ್ಲೆಲ್ಲ ಇಟ್ಕೊಂಡಿದ್ದೀವಿ. ಇವಾಗ ನಾವು ಕಾಡಲ್ಲಿ ಬಂದಿದ್ದೀವಿ, ಕಾಡೊಳಕ್ಕೆ ಇವಾಗ ತಗೊಂಡೋಗ್ಬೇಕು ಗಾಡೀಲಿ, ಕಾರೆಲ್ಲ ಹಾಕೊಂಡು ಇವಾಗ ಮನೆಗೆ ಹೋಯ್ತೀವಿ. ನೋಡಿ ಫುಲ್ಲು ಕಾಡು, ನೋಡಿ ಫುಲ್ಲು ಎಲ್ಲ ಕಡೆ ಕಾಡು.
ಸೊಪ್ಪೆಲ್ಲ ಕುಯ್ದಿದ್ದಾಯಿತು ನೋಡಿ. 3 ಮೂಟೆಯಷ್ಟು ತುಂಬ್ಕೊಂಡ್ವಿ. ನಮ್ಮ ಮನೆಯವರು 2 ಮೂಟೆ ಇಟ್ಕೊಂಡಿದ್ದಾರೆ, ನಾನೊಂದು ಮೂಟೆ ಇಟ್ಕೊಂಡಿದ್ದೀನಿ. ಅಂದರೆ ನೀರಿನ ಬಾಟ್ಲು ಎಲ್ಲ ತೊಗೊಂಡೋಗಿದ್ವಲ್ಲ, ಅದು ಬ್ಯಾಗನ್ನ ಕೈಗೆ ನೇತಾಕೊಂಡು ಒಂದು ಕೈಲಿ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ಹೋಗ್ತಾ ಇದ್ದೀವಿ. ಕಾರು ಅಲ್ಲಿ ಮೇನ್ ರೋಡಲ್ಲಿ ನಿಲ್ಲಿಸಿದ್ದೀವಿ. ಮೇನ್ ರೋಡಲ್ಲಿ ನಿಲ್ಲಿಸ್ಬಿಟ್ಟು ನಾವು ತುಂಬ ಒಳಗಡೆ ಏನು ಹೋಗಲಿಲ್ಲ ಕಾರು, ಇದು ಕಾಡೊಳಗಡೆ. ಅಲ್ಲಿ ಮೇನ್ ರೋಡ್ ಪಕ್ಕದಲ್ಲೇ ಕುಯ್ಕೊಂಡ್ವಿ. ಯಾಕೆಂದ್ರೆ ನಮಗೂ ಭಯ ಇರುತ್ತೆ, ಕಾಡಲ್ವಾ, ಹಾಗಾಗಿ ನಾವು ಯಾವತ್ತೂ ಬಂದಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಕಾಡೊಳಗಡೆ ಬಂದಿರೋದು. ಹಂಗಾಗಿ ಭಯ ಇತ್ತು. ನಮ್ಮ ಯಜಮಾನ್ರು ಬೇಡ, ತುಂಬ ದೂರ ಹೋಗೋದೇನು ಬೇಡ, ಇಲ್ಲೇ ಕುಯ್ಕೋ, ಎಷ್ಟಾಗುತ್ತೋ ಅಷ್ಟು ಅಂತ ಅಂದ್ಬಿಟ್ಟು ಅಂದರು. ಹಂಗಾಗಿ ನಾವು ಅಲ್ಲೇ ಮೇನ್ ರೋಡ್ ಪಕ್ಕದಲ್ಲೇ ಕುಯ್ಕೊಂಡ್ವಿ, ಹತ್ರ ಮೇನ್ ರೋಡಿಗೆ ಅಲ್ಲೇ ಕುಯ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಕಾರ್ ಹತ್ರಕ್ಕೆ. ಕಾರ್ ಹತ್ರಕ್ಕೆ ನೋಡಿ ಬಂದ್ವಿ, ಎಲ್ಲ ತಗೊಬಂದ್ವಿ. ನಮ್ಮ ಮನೆಯವರು ಡಿಕ್ಕಿ ಓಪನ್ ಮಾಡ್ತಿದ್ದಾರೆ, ಎಲ್ಲ ಡಿಕ್ಕಿಲಿ ಹಾಕ್ತಿದ್ದಾರೆ ಅವರು.
ಹುಲ್ಲ ಇದು ಸೊಪ್ಪೆಲ್ಲ ಕುಯ್ದಾಯ್ತು, ಸುಸ್ತಾಗ್ಬಿಟ್ಟೈತೆ.
ಈಗ ಹೋಗಿ ನಮ್ಮ ಯಜಮಾನ್ರು ಪೆಪ್ಸಿ ಕೊಡಿಸ್ತಾರೆ.
ನೋಡಿ, ಯಜಮಾನ್ರು ಜ್ಯೂಸ್ ಕೊಡಿಸ್ತಾರಂತೆ, ಜ್ಯೂಸ್ ಕೊಡಿಸ್ತಾರಂತೆ ಹೋದ್ಮೇಲೆ.
ಪೆಪ್ಸಿ ಈ ಜ್ಯೂಸ್ ಕೊಡಿಸ್ತಾರೆ ನೋಡಪ್ಪ.
ಆಯ್ ಮಾಡ್ರಿ. ನೋಡಿ, ಇದು ಮೇನ್ ರೋಡು, ಇದು ಮೇನ್ ರೋಡು. ನೋಡಿ, ಈ ಕಡೆ ಎಲ್ಲ ಕಾಡು. ನೋಡಿ, ಇದೆಲ್ಲ ಕಾಡು.
ನಾ ತಿರ್ಸ್ತಿರ್ತೀನಿ ಕಾರ್.
ಕಾಡೊಳ ತಿರ್ಸ್ಕೊಬರ್ರಿ. ಕಾಡೊಳಗಡೆನೆ ನಾವು ಹೋಗಿ ಇವಾಗ ಸೊಪ್ಪೆಲ್ಲ ಕುಯ್ಕೊ ಬಂದಿದ್ದು. ನೋಡಿ, ಯಜಮಾನ್ರು ಗಾಡಿ ತಿರ್ಸ್ಕೊ ಬರ್ತಾವ್ರೆ.
ಯಜಮಾನ್ರಿಗೆ ಮಾಡೋ ಕೆಲಸ ಇಲ್ಲ.
ಎಷ್ಟು ಕಷ್ಟಪಡ್ತಿದ್ದೀನಿ ನೋಡ್ತಿದ್ದೀರಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನೋಡಿ, ಎಷ್ಟೊಂದು ಕಷ್ಟ ಎಲ್ಲ ಪಡ್ತಾಯಿದ್ದೀನಿ.
ನಮ್ಮ ಮನೆಯವರು AC ಹಾಕ್ತೀನಿ ಬಾರೆ ಕುತ್ಕೊಳ್ಳೆ ಅಂತ ಇದ್ರು. ನೋಡಿ, ತುಂಬ ಬಿಸಿಲಿತ್ತಲ್ಲ, ಹಂಗಾಗಿ ಸೆಕೆ ಅಂದರೆ ಸೆಕೆ ಆಗ್ತಿತ್ತು. ಅವರು AC ಹಾಕಿದ್ರು, ಕುತ್ಕೋ ಕೂಲಾಗಿ ಕುತ್ಕೋ ಅಂತ ಇದ್ರು. ನೋಡಿ, ಮನೆಗೆ ಹೊರಟ್ವಿ ಇವಾಗ. ನೋಡಿ, ನಿಮಗೂ ಕಾಡೆಲ್ಲ ತೋರ್ಸೋಣ ಅಂತ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ನಮ್ಮೂರಿನ ಕಾಡು ವಾತಾವರಣ ಹೆಂಗಿದೆ ಅಂತ ಹೇಳಿ, ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇಲ್ಲಿ ಬಿಳೆ ದೇವಾಲಯದ ಹತ್ರ ಬಂದ್ವಿ ನಾವು. ನಮ್ಮ ಮನೆಯವ್ರು ಅಲ್ಲಿ ಜ್ಯೂಸ್ ತಗೊಂಡ್ರು. ಜ್ಯೂಸ್ ತಗೊಂಡು ಅವರಿಗೊಂದು ನನಗೊಂದು ಅಂತ ಕೊಟ್ಟರು. ಪಾಪ ಅವ್ರು ಕುಡಿಲೇ ಇಲ್ಲ, ನಾನೇ 2 ಜ್ಯೂಸು ನಾನೇ ಕುಡ್ಕೊಂಡೆ. ಯಾಕಂದರೆ ನನಗೆ ಅಷ್ಟೊಂದು ಸುಸ್ತಾಗ್ಬಿಟ್ಟಿತ್ತು, ಆ ಸೊಪ್ಪೆಲ್ಲ ಕುಯ್ದು ಸುಸ್ತಾಗಿತ್ತಲ್ಲ, ಹಂಗಾಗಿ ನಾನೇ 2 ಜ್ಯೂಸು ನಾನೇ ಕುಡ್ಕೊಂಡೆ. ಚೆನ್ನಾಗಿತ್ತು ಟೇಸ್ಟಿಯಾಗಿ. ಇವತ್ತು ಜಾನಿ ಕರ್ಕೊಂಡೋಗಿರ್ಲಿಲ್ಲ. ಜಾನಿ ಕರ್ಕೊಂಡ್ರು ನಮ್ಮ ಯಜಮಾನ್ರು, ಅಂದರು ಅವರು ಅವನ ಜೊತೆನೇ ಆಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ ಇವರು, ಅಲ್ಲಿ ಕೆಲಸ ಮಾಡಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಲಿಲ್ಲ. ನೋಡಿ, ಮನೆಗೆ ಬಂದ್ವಿ, ತುಂಬ ಸುಸ್ತಾಗಿತ್ತಲ್ಲ, ಫ್ಯಾನ್ ಹಾಕ್ಕೊಂಡು ಬಂದು ಕುತ್ಕೊಂಡ್ವಿ, ಸ್ವಲ್ಪ ಕೂಲಾಗಲಿ ಅಂತ ಅಂದ್ಬಿಟ್ಟು ಕುಂತ್ಕೊಂಡ್ವಿ. ಇವಾಗ ನೋಡಿ, ಎಲ್ಲ ತಂದು ಕೆಳಗಡೆ ಕಾರಿಂದ ಎಲ್ಲ ತಗೊಬಂದು ಟೆರೆಸ್ ಮೇಲೆ ಇಟ್ಟಾಯಿತು. ನಾನು ಇಟ್ಟು ನೋಡಿ 3 ಚೀಲದಲ್ಲಿ ತುಂಬ್ಕೊಂಬಂದಿದ್ದೀನಿ. ನಾನು 2 ಚೀಲ ಒಣಗಿರೋದು, ಒಂದು ದೊಡ್ಡ ಚೀಲದಲ್ಲಿ ಹಸಿದು, ಇಷ್ಟೆಲ್ಲ ತಗೊಬಂದಿದ್ದೀನಿ.
ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.